ತಾಳೆನು ಈ ಚಳಿಯ. ಆಹಾ, ಓಹೋ ಯಪ್ಪ, ನಿನ್ನ ಒಂದೇ ದಿನಕ್ಕೆ ಮಳೆ ಬಿದ್ದಿದ್ದಕ್ಕೆ ಹಾಂ ನೀರೆಲ್ಲ ತಣ್ಣಗಾಗ್ಬಿಟ್ಟವು. ನಮ್ಮವ್ವ ಬಿಸಿನೀರು ಕಾಯಿಸಿಟ್ಟಾಳ. ಹಾಂ, ಬಿಸಿನೀರು ಜಳಕ ಮಾಡ್ಕೊಂಡು ಚಂದಾಗ ತಯಾರಾಗಿ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಐತಿ, ಹೋಗೋಣ.
ಆಕಿನ್ ತಂದು ಜೋಡ್ ಮಾಡಿ ಆಕೆರ ಒಂದೇನು ದಗದ ಮಾಡವಳ್ಳು, ಎಲ್ಲ ನಾನು ಕುಚ್ಚ ಹಾಕ್ಬೇಕು.
ನೆಮ್ಮದಿಯಾಗಿ ಜಳಕ ಮಾಡ್ಕೊಬಿಡಂಗಿಲ್ಲ. ಈಗೇನವ
ನೋಡ್ಲಾ ಮಹಾರಾಜನ ಮೊಮ್ಮಗಳ ಗತೆ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದ್ರಾಕತ್ತಾಳ. ನೀನ್ ಏನ್ ಕೆನಸ್ಕೊಂಡಾಕಿ ನಮಗ ಆಕಿಗೆ ಮಾಡಿ ಹಾಕುದು ನೀಗಂಗಿಲ್ಲ. ನೀ ಅದ್ ಏನ್ ಮಾಡ್ತೀಯೋ ಏನ್ ಬಿಡ್ತೀಯೋ ನನಗೆ ಗೊತ್ತಿಲ್ಲ. ಆಕಿ ನೀ ಮನೆಯಿಂದ ಹೊರಗೆ ಹಾಕ್ಬೇಕು ನೋಡು, ಇಲ್ಲ ನೀ ಆಕಿನ ಕಟ್ಕೊಂಡು ಬೇರೆ ಮನೆ ಮಾಡ್ಕೊಂಡು ಹೋಗು.
ಮಮ್ಮಿ, ನೀನ ಹಿಂಗತಿ ಅಂದ್ರೆ ಹ್ಯಾಂಗ? ನಾ ಎಲ್ಲಿ ಹೋಗ್ಲಿ ಮಮ್ಮಿ? ನೋಡು ಮಮ್ಮಿ, ನೀ ಅತ್ತೆ ಅನಿಸ್ಕೊಂಡು ನೀ ಯಾಕೆ ಮಾಡ್ತಿ? ನಿನಗೆ ಎಷ್ಟು ಬೇಕೋ ಅಷ್ಟು ಅಡುಗೆ ಮಾಡ್ಕೋ. ನಿನ್ನೆ ಬಟ್ಟೆ ತೊಳ್ಕೊಬೇಕಾ ತೊಳ್ಕೊ, ಉಳ್ಕಿದ್ದನ್ನ ಬಿಟ್ಟು ಬಿಡು. ಆಕಿದ ನೀ ಯಾಕೆ ಮಾಡ್ತಿ? ಜಕ್ಕಸ್ತ ತಾನ ಮಾಡ್ತಾಳ, ನೀ ಇದನ್ನ ಮಾಡಂಗಿಲ್ಲವ.
ಕೆಟ್ಟ ಮಂಡಿ ಇಲ್ಲ ಅಲ್ಲದಾಳ ಆಕಿ ರೇಣಿ, ಒಂದೇನೇನು ಮಾಡಕ ನಾ ಯಾಕಂತಾಳ. ಈಗ ನೋಡು, ಬಿಸಿ ಬಿಸಿ ನೀರ್ ಕಾಸಿಟ್ಟಿರ್ತೀನಿ, ಆ ಒಟ್ಟು ಜಳಕ ಮಾಡಿ ಈ ಹಂಡೆನ ಖಾಲಿ ಮಾಡಿ ಹೋಗಿರ್ತಾಳ.
ಆಕೆಗೆ ಹಂಗೆ ಮಾಡಕ್ಕೆ ಹೋಗ್ಬೇಡ, ತನ್ನ ಕೆಲಸ ತಾನ ಮಾಡ್ಕೋಬೇಕು. ಹಂಗತಿ ಮಾಡಿ ಎಬ್ಬಿಸಿ ಬಿಡು ಯವ್ವ. ಈಗ ನೋಡಿ, ಬಡ ಬಡ ಜಳಕ ಮಾಡಿ ಈ ಹಂಡೆ ಖಾಲಿ ಇಟ್ಬಿಡು. ತಣ್ಣೀರು ಜಳಕ ಮಾಡ್ತಾಳನ ಮಾಡಲಿ ಬಿಡು. ಮಾಡಿದ್ರೆ ಜಡ್ಡು ಬರ್ತತಿ, ನಿಗರ್ ಹೋಗೋಳಕ ಯಾಕೆ ತಲೆ ಕೆಡಿಸ್ಕೊಂತಿ?
ನಮಗೆ ಏನಂತ ಜೋಡ್ ಮಾಡಿದ್ರೇನಪ್ಪ ಯಪ್ಪ, ನಮಗ ಸಾಕ್ ಬೇಕಾಗೈತೆ ನೋಡು. ನೀ ಎದಿ ನೋಡು, ಇದು ಮಾಯಿ ಮೂರ್ ಹೊತ್ತು ಹೊರಗೆ ಇರು. ಇಲ್ಲಿ ಮನ್ಯಾಗ ಏನಾಕತಿ ಏನ್ ಬಿಡ್ತತ ಅನ್ನೋದು ನಿನಗೆ ಗೊತ್ತೇ ಇಲ್ಲ. ಆಕಿ ಮರಾಜಿನ ಮೊಮ್ಮಗಳ ಗತೆ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಕುಂದರ್ತಾ.
ಕುಂತ್ರ ಕುಂದ್ರ ಬಿಡು, ನೀ ಯಾಕೆ ತಲೆ ಕೆಡಿಸ್ಕೊಂತಿ? ನಿನಗೆ ಎರಡು ರೊಟ್ಟಿ ಬೇಕಾ ಮಾಡ್ಕೋ ತಿನ್ನು ಅಟ್ಟ.
ನೀನ್ ಮ್ಯಾಗಿದ್ದ ಅದನ್ನ ಮಾಡ್ತೀನಿ ನಾನು, ನಮಗೂ ಸಾಕಾಗಿ ಹೋಗೈತಿ. ಆ ನೋಡಕಿನ್ನ ಎಷ್ಟು ಸೊಕ್ಕೈತಿ, ಒಂದ್ ಲೀಟರ್ ಆಯ್ತಿ ಅನ್ನೋದು ಐತಿ ಆಕಿಗೆ, ಕಣ್ಣು ತೆಗಿಯಂಗಿಲ್ಲಪ್ಪ ನನಗೆ.
ನಡಿ ನಡಿ ಬೇಯವ, ಸ್ವಲ್ಪ ಹೊಟ್ಟೆ ಹಸ್ತತಿ, ಏನಾರು ತಿನ್ನಾಕ ಮಾಡ್ಕೊಡ್ಬಾ.
ನಡಿ. ಜಾಕ ಮಾಡೋಣ. ಆಟ ತನ ತನ್ನ ಮತ್ತಿ ತಿನ್ನಾಕ ಏನಾರ ಮಾಡಿಟ್ಟಿರ್ತಾಳ, ತಿಂದ್ಬಿಟ್ಟು ರೆಸ್ಟ್ ಮಾಡ್ಬೇಕು. ಅಲ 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 ಆ ಕಾದ ನೀರು ಒಟ್ಟು ಖಾಲಿ ಮಾಡಿ ತಣ್ಣೀರು ತುಂಬಿಟ್ಟಿರ. ತಣ್ಣೀರು ಮಾಡ್ತೀನಂತ ಮಾಡಿ ಏನ? ಬೇಡ ಬೇಡ ಎತ್ತಿ, ನಿನ್ನಂತಕಿನ ಎಷ್ಟು ಮಂದಿ ನೋಡಿಲ್ಲ. ತಡ್ಕೋ, ನಿನ್ನ ಕೈಲೇ ನೀರು ಕಾಸು ಒಂದು ಜಳಕ ಮಾಡ್ಲಿಕ್ಕಂದ್ರ ನನ್ನ ಹೆಸರು ರೇಣಿನ ಅಲ್ಲ. ಎತ್ತಿ ಎತ್ತಿ, ಹಂಗ್ಯಾಕ ಗಂಟಲು ನನ್ನಾರ ಹರ್ಕೊಂಡು ಹಂಗ ಒದ್ರಾಕತ್ತಿ, ಏನಾತ್ ಹೇಳು. ಎತ್ತಿ, ಬಿಸಿನೀರು ಇದ್ವಲ್ಲ ಜಳಕಕ್ಕಂತ ಬಂದೆ, ಆಲೆ ತಣ್ಣೀರಾಗ್ಯಾವ. ಒಲಿಗೆ ನೀರು ಸುರಿ ಬಿಟ್ರಿ, ನೀರು ಕಾಸು ಕೊಡು, ನಾ ಜಳಕ ಮಾಡ್ಬೇಕು. ಬಾರ ಪಿಸರಿ, ನಿನಗ ನಾನು ನೀರು ಕಾಸು ಕೊಡ್ತೀನಿ. ಯಾಕ ದೇವ್ರ ಕೈ ಕೊಟ್ಟನಿಲ್ಲ, ಕಾಸು ನೀ.
ನಾನು ಕಾಸ್ಕೊಂತಿದ್ನತ್ತಿ, ಏನು ಮಾಡುದು ಗಾ ನಿನ್ನ ಮೊಮ್ಮಗ ತ್ರಾಸಾಗುತ್ತೆ, ಅದಕ್ಕೆ ನಾನು ಬಗ್ಗುದು ಹೇಳುದು ಮಾಡಬಾರ್ದಂತೆ ಡಾಕ್ಟರ್ ಹೇಳ್ಯಾರ ಎತ್ತಿ. ಅದಕ್ಕೆ ಮತ್ತೆ ಈ ಕೆಲಸ ಎಲ್ಲ ನೀನೇ ಮಾಡ್ಬೇಕಿಲ್ಲ. ಬಾ ಎತ್ತಿ, ನೀರು ಕಾಸು ಕೊಡ್ ಬಾ. ನಾನೇನು ಕಾಸು ಕೊಡ್ತೀನಿ ಬಾ, ಹೋಗಲೇ ಹೋಗು, ತಣ್ಣೀರು ಜಳಕ ಮಾಡಿ ಬಾ. ನಾ ಯಾಕೆ ಕಾಸು ಕೊಡ್ಲಿ ನಿನಗ? ಬಿಸಿನೀರ್ನ ಬೇಕಂದ್ರ ಜಳಕ ಮಾಡು, ಸಾಕಂದ್ರ ನಾರ್ಕೊಂತ ಹಂಗ ಅಡ್ಡಾಡು. ಹಿಂಗನೇ ಐತಿ, ನನಗೆ ತಣ್ಣೀರು ಆಗಿ ಬರಂಗಿಲ್ಲ. ಈಗ ನಾ ತಣ್ಣೀರು ಜಳಕ ಮಾಡಿದ್ರು ನಿನ್ನ ಮೊಮ್ಮಗ ಅಂದ್ರೆ ನನ್ನ ಹೊಟ್ಟೆಗ ಪಾಪು ಐತಲ್ಲ, ಅದಕ್ಕೆ ತ್ರಾಸಾಗತ್ತೈತಿ. ನನಗಲ್ಲ ಅಂದ್ರೂ ಬಾ, ನಿನ್ನ ವಂಶದ ಕುಡಿಗೋಸ್ಕರ ಆದ್ರೂ ನನಗೆ ನೀರು ಕಾಯಿಸ್ಕೊಡ್ಬಾ. ಇಲ್ಲಿ ನೋಡ್ಲಿ, ಏನು ಮಾಡುವಂಗದಿ? ಸರಿ, ಹಂಗಾದ್ರ ನಾ ಏನು ಮಾಡ್ಬೇಕು ಅನ್ನೋದು ಗೊತ್ತೈತಿ. ನಮ್ಮ ಮನೆ ಮಗ್ಲ ಮೀನಾಕ್ಷವ ನಿನಗೆ ಹೇಳ್ತಿದ ಅಲ್ಲೆತ್ತಿ, ಆಕಿ ಹೇಳ್ತೀನಿ ತಡಿ. ನಿಮ್ಮ ಮಗಂದು ನಿಂದು ಆ ಸುದ್ದಿ ಒಂದಿಟ ಹೇಳ್ತೇನೆ. ನಿನ್ನ ಮಗನ್ನ ತುಂಬಾ ಒಳ್ಳೆಯವ್ರಂತೆ ಅನ್ಕೊಂಡಾರ ಈ ಓಣ್ಯಾನವ್ರೆಲ್ಲ. ಈ ಓಣ್ಯಾನವ್ರಿಗೆ ನೀವಿಬ್ರು ಎಂಥವ್ರಂತೆ ಹೇಳ್ತಾನೆ. ಮೀನಾಕ್ಷಿ ಆಂಟಿ, ಮೀನಾಕ್ಷಿ ಆಂಟಿ. ಅಯ್ಯೋ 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 ದೇವ್ರೇ, ಈಕೆ ಅವ್ರ ಮುಂದೆ ಹೇಳ್ಬಿಟ್ಲ ಮಗು ಹೋತ್. ಈ ಓಣ್ಯಾನ ಬಾಳಿನ ಮಾಡುವಂಗಿಲ್ಲ, ಎಲ್ಲಾರು ಹುರಿದು ಮುಕ್ಕಿ ತಿಂದು ಬಿಡ್ತಾರ ನನ್ನ. ಓ ಕಮಲಾ ಆಂಟಿ, ಲೇ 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 ರೇಣಿ, ಏನು ಮಾಡಕೊಂಟಿ? ರೇಣಿ ಬಾಯಿ ಮುಚ್ಚು. ನಾ ಬಾಯಿ ಮುಚ್ಚಬೇಕಂದ್ರ ನಿಮ್ದೇನು ಹಲ್ಕಟ್ಗಿರಿ ನಾ ಮಂದಿ ಮುಂದೆ ಹೇಳ್ಬಾರ್ದಂದ್ರ ನಾ ಹೇಳ್ದಂಗ ನೀವು ಕೇಳ್ಬೇಕು. ಈಗ ನೀನು ನನಗೆ ನೀರು ಕಾಸು ಕೊಟ್ಟೆ ಅಂದ್ರೆ ಯಾರ ಮುಂದೆ ಏನು ಮಿಸ್ಕಂಗಿಲ್ಲ ನಾನು. ಲಗುನ ನೀರು ಕಾಸು ಕೊಡಿ ಅತ್ತಿ, ಇಲ್ಲ ಅಂದ್ರೆ ಎಲ್ಲಾರ ಮುಂದೂ ಹೇಳ್ಬಿಡ್ತೀನಿ ನನಗೆ ಹಿಂಗೆ ಹಿಂಗೆ ಅನ್ಯಾಯ ಮಾಡಿದ್ರು, ಹಿಂಗೆ ಮಾಡಿದ್ರು, ಹಿಂಗೆ ಹಿಂಗೆ ಮಾಡಿದ್ರು ಅಂತೇಳಿ. ಹಂಗ ಪೊಲೀಸ್ನವ್ರಿಗೂ ಫೋನ್ ಮಾಡ್ಬೇಕಾಗತ್ತ, ಹಿಂಗೆ ಹಿಂಗೆ ಮಾಡಕತ್ತಾರ ನನಗ ಅಂತ ಹೇಳ್ಬೇಕಾಗತ್ತ. ಎಂತ ಕರಂ ಬಂತ್ರಿ ನಂದು? ಆತ್ ಹೋಗಲ್ಲ ಅಡ್ಬಿ, ನೀರು ಕಾಸಿರ್ತೀನಿ ಹೋಗು. ಎತ್ತಿ ನಾ ರೂಮ್ನಾಗ ಇರ್ತೀನಿ, ನೀರು ಕಾದ ತಕ್ಷಣ ನನ್ನ ಕರಿ ಐತಿ. ಹೋಗವ ಮಹಾರಾಜನ ಮೊಮ್ಮಗಳ ಹೋಗು. ಎಂತ ಕರ್ಮ ಆತ ಇದು, ಬೀದಿ ಹೋಗು ಮಾರಿನ ಮನಿ ಕರ್ಕೊಂಬಂದಂಗ ಆಗೈತಿ ಈಗ. ಈಕಿಗೆ ಏನು ಮಾಡ್ಬೇಕು? ಈಕಿಗೆ ಏನಾರ ಒಂದು ಮಾಡಬೇಕು, ಇಲ್ಲ ಅಂದ್ರನ ಇದು ಬಗೆಹರಿ ಮಾತಲ್ಲ. ನಮ್ಮಣ್ಣ ಆ ಕಣ್ಣಿ ಕಂಡಿದ್ದ ಸತ್ಯ ಅಂತೇಳಿ ನಂಬಿಬಿಟ್ಟ. ಯವ್ವ ಅಲ್ಲ, ಉಂಡು ಮನಿ ಜಂತಿ ಅನ್ಸಾರ ಅವರು ಎಂತಾರ ಯವ್ವ. ಇಂಥವ್ರನ್ನ ಯಾವತ್ಲು ಮನಿ ಒಳಗೆ ಹೋಗಿಸ್ಕೋಬಾರ್ದು ನೋಡು. ಪಾಪ ಏನ ಇರಾಕ ನೆಲಿ ಇಲ್ಲ ಅಂತೇಳಿ ಬಂದ್ರ ಪಾಪ ನೆಲಿ ಮಾಡಿ ಕೊಟ್ರ ಆ ಉಂಡು ಮನಿಗೆ ಕಣ್ಣು ಹಾಕಿದ್ರಲ್ಲೇ ಅವರು. ಆದರೂ ನಿಮ್ಮ ಅಣ್ಣ ಹಿಂಗತಿ ಮಾಡಬಾರ್ದಿತ್ತವ. ನಮ್ಮ ವೈನಿ ಯವ್ವ ಕಣ್ಣೀರು ಹಾಕಿದ್ಲು, ಬೇಡ್ಕೊಂದ್ಲು, ಆದರೂ ನಮ್ಮ ಅಣ್ಣನ ಮನಸ್ಸು ಕರಗಲೇ ಇಲ್ಲ. ಅದ್ರ ಬೇರೆ ನಮ್ಮ ಮಲ್ಲಪ್ಪಗ ಹಿಂದೆ ಗೊತ್ತಿದ್ದಿದ್ದಿಲ್ಲ, ಮಳ್ಳು ವಯಸ್ಸು ರೀ, ಯಾರು ಏನು ಹೇಳಿದ್ರು ಕೇಳು ವಯಸ್ಸು. ಅದನ್ನೆಲ್ಲ ನೋಡಿ ನಮ್ಮ ಮಲ್ಲಪ್ಪನು ತಾಯಿ ಅನ್ನೋದ ಕಳ್ಕೊಂಬಿಟ್ಟ. ನಮ್ಮ ಅಣ್ಣಗ ನಾ ಸಣ್ಣಕ್ಕೆ ಆದ್ರೂ ಪರವಾಗಿಲ್ಲ, ಎನ್ನ ವೈನಿ ಅಂತಕ್ಕೆಲ್ಲ ಅಂದ್ರು ನಂಬಲಿಲ್ರಿ. ಅವತ್ತಿನ ದಿನ ಸತ್ತೇ ಸತ್ತು ಹೋತು, ಸುಳ್ಳು ಗೆದಿತ್ರಿ. ಮತ್ತು ನಿಮ್ಮ ವೈನಿ ಎತ್ತಾಗ ಹೋದ್ಲು, ಏನಾದ್ಲಕ್ಕಿ? ನಮ್ಮ ಅಣ್ಣ ಅಂದಿದ್ದನ್ನ ಮನಸ್ಸಿಗೆ ತಗೊಂಡು ಅದು ಹುಚ್ಚಾಗ್ಬಿಟ್ಲು ನಮ್ಮ ವೈನಿ. ನಮ್ಮ ಅಣ್ಣ ಮನೆಯಿಂದ ಹೊರಗೆ ಹಾಕಿಬಿಟ್ಟ.
ಹಾಂ, ಅವ್ರ ತವ್ರ ಮನೆಯವರು ಕರ್ಕೊಂಡು ಹೋಗಿ ಮನೆಯಾಗ ಇಟ್ಕೊಂಡಾರ್ರಿ. ಅವರು ಚಲೋ ಮನುಷ್ಯರು. ಮತ್ತು ನಮ್ಮ ವೈನಿನ ಚಂದ ನೋಡ್ಕೊಂಡಾರ. ಆಕೆ ಯಾರು ಕೂಡ ಮಾತಾಡೋಂಗಿಲ್ಲ, ಯಾರಿಗೆ ಯಾಕೆ ಅನ್ನಂಗಿಲ್ಲ, ತಾನಾತು ತಂದಾತು ಯಾಕೆ ಅನ್ನಂಗಿಲ್ಲ, ನೀವು ಊಟ ಕೊಟ್ರೆ ಅನ್ನಂಗಿಲ್ಲ, ಬಿಟ್ರೆ ಅನ್ನಂಗಿಲ್ಲ. ತನ್ನ ಪಾಡಿಗೆ ತಾನು ಒಂದು ಕೋಣ್ಯಾಗ ಕುಂತು ಬಿಟ್ಟಿರ್ತಾಳ್ರಿ. ಅಯ್ಯೋ ಪಾಪ ಯವ್ವ, ಸೀತವನಂತಾಕಿಗೆ ವನವಾಸ ತಪ್ಪಲಿಲ್ಲ ಅಂತ. ಯವ್ವ, ಈಗಿನ ಒಂಥರ ಸೀತವನ ಗತಿ ವನವಾಸ ಆತು ಬಿಡು ಯವ್ವ ನಿಮ್ಮ ವೈನಿದು. ಸೀತಾಮಾತೆ ಬರೀ 12 ವರ್ಷ ಅಷ್ಟ ವನವಾಸ ಅನುಭವಿಸಿದ್ಲು. ನಮ್ಮ ವೈನಿ ಇನ್ನೂ ವನವಾಸದಾಗ ಅದ. ನಿಮ್ಮ ಅಣ್ಣಗೆ ಗೊತ್ತಾಗ್ಲಿಲ್ಲನ ಅವ್ರು ಎಂತಾರಂತೆ? ರೊಕ್ಕಕ್ಕೋಸ್ಕರ ಇಷ್ಟೆಲ್ಲ ಮಾಡ್ಯಾರಂತೆ ಗೊತ್ತಾತು. ಏನು ಮಾಡೋದು ಹಿಂದೆಗಡೆ ಗೊತ್ತಾಗಿಂದ ಏನು ಮಾಡೋದು? ಯಾರು ಹೇಳಿದ್ರು ತಂಗಿ ನಿಮ್ಮ ಅಣ್ಣಗೆ? ಅವನ ಅಣ್ಣ ಅದರಿ ನಮ್ಮ ವೈನಿಗೆ ಮತ್ತು ಆ ಅಣ್ಣಗ ಜೋಡಿಸಿದ್ರಲ್ರಿ. ಅವನ ಅಣ್ಣ ಒಂದಿನ ಹಿಂಗೆ ಹಿಂಗಿಂಗ ಅಂತೇಳಿ ಹೇಳಿದ. ದೇವ್ರ ಗುಡಿ ಕರ್ಕೊಂಡೋಗಿ ದೇವ್ರ ನೆತ್ತಿ ಮ್ಯಾಕ ಇಟ್ಟು ಹೇಳಿಂದ ನಮ್ಮ ಅಣ್ಣ ನಂಬಿದ. ಅಟ್ಟೊತ್ತಿಗೆ ಅಲ್ಲಿ ಕಾಲು ಮಿಂಚಿ ಹೋಗ್ಬಿಟ್ಟಿತ್ತು. ಏನು ಮಾಡೋಕ್ಕಾಗತ್ತೆ? ಅವ್ರ ಮನೆ ಬಿಟ್ಟು ಹೊರಗೆ ಹಾಕಿದ. ನಮ್ಮ ವೈನಿ ತವ್ರ ಮನ್ಯಾಗ ಉಳ್ಕೊಂಡ್ಲು ಅವ್ರು ಹುಚ್ಚಾಗಿ. ಹೊಳ್ಳಿ ಕರಿಯಾಕ ಹೋದ, ಅವ್ರ ಅಣ್ಣಾರೆಲ್ಲ ಪೇದಾಡಕತ್ತು ಬಿಟ್ರು. ಅಂದ್ರೆ ಅವರು ಏನೋ ದೊಡ್ಡ ಶ್ರೀಮಂತರಲ್ರಿ, ಬಡವ್ರ ರೀ. ಒಬ್ಬವನ ಅಣ್ಣ, ತಂಗಿ ಮ್ಯಾಗ ಭಾಳ ಜೀವ. ನಮ್ಮ ತಂಗಿಗೆ ನೀ ಹಿಂಗತಿ ಅಂದಿ ಅಂತೇಳಿ ಅವ ಅವ್ರ ತಂಗಿನ ಕಳಿಸ್ಲೇ ಇಲ್ರಿ. ನಮ್ಮ ಅಣ್ಣ ಅದ ನೂನ್ಯಾಗ ಹಾಸಿಗೆ ಹಿಡ್ದ. ನಾನು ಮಲ್ಲಪ್ಪಗ ಮತ್ತು ಲಕ್ಷ್ಮಣಗ ತಾಯಿ ಸ್ಥಾನದ ನಿಂತು ಜೋಪಾನ ಮಾಡಿದ್ದೀನಿ ರೀ. ಮತ್ತು ಮಲ್ಲಪ್ಪಗೆ ಗೊತ್ತಾಗಲಿಲ್ಲನ ಇದು ವಿಷಯ? ಮಳ್ಳ ವಯಸ್ಸ ರೀ. ಮತ್ತು ಅವು ಮಕ್ಳ ಮ್ಯಾಗ ಪರಿಣಾಮ ಬೀರಿರ್ತೈತಿ. ಮತ್ತು ಅಣ್ಣನು ಮತ್ತು ಹಾಸಿಗೆ ಹಿಡಿದ್ನಲ್ಲ, ನಮ್ಮ ಅಪ್ಪನ ಹಿಂಗೆ ಅವನಿಗೋಸ್ಕರ ಹಿಂಗತಿ ಹಾಸಿಗೆ ಹಿಡ್ದ, ನಮ್ಮವನ ಎಲ್ಲದಕ್ಕೆ ಕಾರಣ ಅಂತೇಳಿ ಇವ ತಲೆಯಾಗ ಇಟ್ಕೊಂಡು ಕುಂತ್ಬಿಟ್ಟನ್ರಿ. ಮತ್ತು ನಿಮಗೆ ಲಗ್ನ ಅದು ಮಾಡಲಿಲ್ಲನ? ಫಿಕ್ಸ್ ಮಾಡಿದ್ರಿವ? ಅವನು ಕುಂಟ್ಲಿಗಿತ್ತೆ ಇದ್ದ, ಅವನು ಚಲೋ ಇದ್ದಿದ್ದಿಲ್ಲ. ಇನ್ನು ನಾ ಲಗ್ನ ಆಗಿ ಹೋದ್ನಿ ಅಂದ್ರೆ ಈ ಮಕ್ಕಳು ಅನಾಥ ಆಕ್ಕಾರ, ನಮ್ಮ ಅಣ್ಣ ನೋಡಿದ್ರೆ ಹಾಸಿಗೆ ಹಿಡ್ದಾನ ಅಂತೇಳಿ ಯಾ ಲಗ್ನ ಬೇಡ ಮೂರ್ತಿ ಬೇಡ ಅಂತೇಳಿ ನಾನು ಇವ್ರಿಗೋಸ್ಕರ ಬಿಟ್ಟ ಬಿಟ್ಟಿನ್ರಿ. ನಾ ಲಗ್ನನ ಒಲ್ಲೆ ಅಂತೇಳಿ ನಿಂತುಬಿಟ್ಟೆ. ಆವಾಗ ಆ ಮನೆ ಜವಾಬ್ದಾರಿ ನಾ ಹೊತ್ಕೊಂಡೆ ಸಣ್ಣ ವಯಸ್ಸಿನ್ಯಾಗ. ಈಗ ನಿಮ್ಮ ಮೊಯ್ನಿ ಅದಾಳ, ಅಲ್ಲೇ ತವ್ರ ಮನ್ಯಾಗ ಅದಾಳ. ಅವ್ರ ಅಣ್ಣ ಚಂದ ನೋಡ್ಕೊಂಡು ಹೊಕ್ಕಾನ. ಮತ್ತು ನಮ್ಮ ಅಣ್ಣ ಅದ ಕೊರಗನ್ಯಾಗ ತೀರ್ಕೊಂಡ. ಅವಾಗನೂ ಅವರು ನಮ್ಮ ಮೊಯ್ನಿ ಅಣ್ಣ ಕಳಿಸ್ಲಿಲ್ರಿ ಮಣ್ ಕೊಡಾಕ. ಹಿಂಗಾಗಿ ಅದು ಒಂದು ಮನಸ್ಸಿನಾಗ ಇಟ್ಕೊಂಡ ನಮ್ಮ ಮಲ್ಲಪ್ಪ, ಅವನ ಬ್ಯಾಡ ಅಂತೇಳಿ, ಅವು ಅಂದ್ರೆ ಕೆಟ್ಟವಳು ಅಂತೇಳಿ ಅವನ ತಲೆ ಕುಂತು ಬಿಡ್ತು. ಯವ್ವ, ಯಾ ಹೆಣ್ಣಿಗೂ ಇಂಥ ಕರ್ಮ ಬರೋದು ಬ್ಯಾಡವ್ವ, ಎಲ್ಲ ಇದ್ದು ಹಾಂ ಎಂಥದ್ದು ನೋಡಯ್ಯವ್ವ. ತೂ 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 ಅಂಥ ಗಂಗವ್ಗ ಹಿಂಗೆಲ್ಲ ಆಗೈತೆ ಅಂದ್ರೆ ಎಂಥದ ಯವ್ವ, ಬ್ಯಾಡವ ಯವ್ವ. ಈಗಿನ ಕಾಲದಾಗ ಚಲೋ ಮನುಷ್ಯರಾಗಿರ್ಬಾರ್ದವ ಯವ್ವ.
ಒಳ್ಳೆಯರಿಗೆ ಕಾಲಿಲ್ಲ ಬಿಡ ತಂಗಿ, ಅದು ಮಾತ್ರ ಖರೇನ. ನಾನು ನಮ್ಮ ವೈನಿ ನೋಡ್ಬೇಕಂತೇಳಿ ಹೋಗಿದ್ದೆ, ಆದ್ರೆ ಅವ್ರ ಅಣ್ಣ ಬಿಡಲೇ ಇಲ್ಲ. ನಮ್ಮ ತಂಗಿಗೆ ಇಷ್ಟೆಲ್ಲ ಕಷ್ಟ ಕೊಟ್ಟರು ನೀವು ಅಂತೇಳಿ ಅದನ್ನ ಮನಸ್ಸಿನಾಗ ಇಟ್ಕೊಂಡು ಅವ ನಮ್ಮನ್ನು ನೋಡಕ್ಕೂ ಬಿಡಲಿಲ್ಲ. ಯಾರೂ ಬೇಡ, ನಮ್ಮ ತಂಗಿನ ಚಂದ ಜಪಾನ ಮಾಡ್ಕೊತೀನಿ ಅಂಥೇಳಿ, ನಮ್ಮ ತಂಗಿ ಹಿಂಗತಿ ಆಗಕ್ಕೆ ಕಾರಣನ ನೀವು ಅಂತೇಳಿ ಅವನದು ಹಠ ಅವ ಹಿಡ್ಕೊಂಡ, ಇವನ್ ಹಠ ಇವ ಹಿಡ್ಕೊಂಡ, ಹಿಂಗತಿ ಆತು ನೋಡ್ರಿ. ಯವ್ವ ಕರೆ ಅಂದ್ರೆ ಯವ್ವ ಕಳ್ಳ ಕಿತ್ತು ಬಂತವ ನಿಮ್ಮ ವೈನಿ ಕತಿ ಕೇಳಿ. ಈಗಿನ ಕಾಲದಾಗ ಯಾರನ್ನೂ ನಂಬಿ ಮನೆ ಒಳಗೆ ಸೇರಿಸ್ಕೋಬಾರ್ದವ ಯವ್ವ. ಪಾಪ ಏನೂ ಇಲ್ಲಂತೆ ಗದಿಗೆಟ್ಟು ಬಂದಾವಂತೆ ಮನೆಯೊಳಗೆ ಸೇರಿಸ್ಕೊಂಡ್ರೆ ಹಿಂಗೆ ಪತ್ರಗಳು ಮಾಡೋದು ಮನ್ಯಾನಾರ ಅಂತೇಳಿ ಕುತ್ತಿಗೆ ಹೋದ್ರು ಬಿಡವ ಹಂಗಾದ್ರೆ. ಅಯ್ಯೋ ಪಾಪ, ಒಳಗೆ ಹೆಣ್ಮ ಎಷ್ಟು ಕೊರಗ್ತಿರ್ಬೇಕು, ಎರಡು ಮಕ್ಳು ಇದಕ್ಕೊಂದು ಎಲ್ಲ ಇದಕ್ಕೊಂದು. ಅಯ್ಯೋ ಶಿವನ. ಊರ ಮಂದಿ ಒಂದಿಷ್ಟು ಮಂದಿ ನಮ್ಮ ಮೈನಿ ಬಗ್ಗೆ ಕೆಟ್ಟವ್ರನ್ನೂ ಮಾತಾಡ್ತಿದ್ರು, ಒಂದಿಷ್ಟು ಮಂದಿ ಯವ್ವ ಎಂಥ ಗಂಗವ್ವ ಯವ್ವ ಅಂತ ಒಂದಿಷ್ಟು ಮಂದಿ ಅಂತಿದ್ರ. ಇದನ್ನೆಲ್ಲ ಕೇಳಿ ನಮ್ಮ ಮಲ್ಲಪ್ಪ ಹತ್ತನೇತ್ತಿದ್ದನ್ರಿ, ಹತ್ತನೇತ್ತೆ ಮಠ ಅಲ್ಲೇ ಸಾಲಿ ಕಲಿತ. ಬಡ ಬಡ ನಾ ಇಲ್ಲೇ ಇರಂಗಿಲ್ಲ ಎತ್ತಿ ಅಂತೇಳಿ ಅಳಕತ್ತನ್ರಿ. ಮೊದ್ಲೇಕ ಸಾಲ್ಯಾಗ ಒಂದು ಸಾಯನೆ ಭಾಳ ಇದ್ನ, ತಿಳುವಳಿಕೆ ಭಾಳ್ರಿ ನಮ್ಮ ಮಲ್ಲಪ್ಪಗ. ಹಿಂಗಾಗಿ ಹಾಸ್ಟೆಲ್ಗೆ ಬಂದ್ಬಿಟ್ನ ತಮ್ಮನ ಕರ್ಕೊಂಡು. ಆ ಊರು ಮಕನ ನೋಡಲಿಲ್ಲ ನಮ್ಮ ಹಳೆಯ. ಎಲ್ಲನೂ ನಾನು ಮೇಂಟೈನ್ ಮಾಡ್ಕೊತ ಹೋದ್ ನೋಡ್ರಿ. ಈಗ ಆಮ್ಯಾಗ ಬಿಟ್ಟು ಬಂದೀನಿ. ಅದಕ್ಕೆ ಏನಾರ ಆಗೋಲ್ದಕ್ಕ ಇವಂಗೊಂದು ಜತ್ ಮಾಡಿ ಕೈ ಬಿಡ್ಬೇಕು ಅನ್ನೋದು ಒಂದು ಆಸೆ ರೀ ನನಗೆ. ಪಾಪ ವೈನಿ ಇದಾರ ಹಂಗತಿ ಆತ ನಮ್ಮ ಅಣ್ಣನ ಏನು ಸುಖ ಕಾಂತು, ಅದು ಇನ್ನೊಬ್ರ ಸಂಬಂಧನ ಇನ್ನೊಬ್ರ ಮಾತು ಕೇಳಿ ಈಗ ಹಂಗಾಗಿ ಹೋತ. ಕಡೆಗೆ ಅವ್ರ ಮಕ್ಕಳರ ಚಂದಾಗ ಇರಲಿ ಅವ್ರ ಜೀವನ ಅನ್ನೋದು ಒಂದು ಆಸೆ ಐತೆ ನೋಡ್ರಿ ಅಕ್ಕಾರ. ನಾ ಸಾಯಿರೊಳಗೆ ತಾಯಿ ಮಕ್ಕಳನ್ನ ಒಂದು ಮಾಡ್ಬೇಕು ಅನ್ನೋ ಆಸೆ, ಇದೊಂದು ಆಸೆ ಐತೆ ನೋಡ್ರಿ. ನಮ್ಮ ಮಲ್ಲಪ್ಪಗೆ ಎಷ್ಟು ಹೇಳ್ತೀನಿ ಕೇಳಂಗೇ ಇಲ್ಲ, ಅವ್ನ ತಲೆಯಾಗಿಂದ ಬಿಡಾನೂ ಅಲ್ಲ ಅವ. ಏನಾಗಂಗಿಲ್ಲ ತಂಗಿ, ಕಣ್ಣೀರು ಹಾಕಕ್ಕೆ ಹೋಗ್ಬೇಡವ ಯವ್ವ. ಯವ್ವ ಎಲ್ಲ ಒಳ್ಳೇದಾಕತಿ, ತಲೆ ಕೆಡಿಸ್ಕೋಬೇಡ ನೋಡಕಂತೆ. ತಾಯಿ ಮಕ್ಕಳು ಒಂದಾಗೆ ಆಗ್ತಾರ. ಆ ದಿನ ಎಂದು ಬರ್ತತ್ತ ಏನ. ತಾಯಿ ಅಂದ್ರೆ ಉರಿದು ಬೀಳ್ತಾನೆ ಈಗ, ಆದ್ರೂ ಸುದ್ದಿ ತೆಗಿಯೋಂಗಿಲ್ಲ. ಈಗ ನಿನ್ನೆ ಹಿಂಗಪ್ಪ ಅಂತಂದೆ, ಲಗ್ನನ ಬೇಡ, ಅವರು ಯಾವಾಗ ನಮ್ಮ ಒಂದು ಕೇಳ್ತಾರಂದ್ರೆ ಲಗ್ನ ಅನ್ನೋದ ಬೇಡ ಅಂತಾನ. ಯಾರಿಗೆ ಹೇಳೋಣ್ರಿ ಇದನ್ನ? ಎಲ್ಲ ಸುದ್ದಾಕ ತಂಗಿ, ಸುಮ್ಮನೆ ಇರು, ಇದಕ್ಕೊಂದು ದಾರಿ ಮಾಡ್ತಾನ.